ಅಜ್ಜಿ ಕಾಫಿ.
ಹ್ಞೂ ಅಲ್ಲಿಡವ. ಯಾಕೆ ನೀನು ಒಬ್ಳೇ ನೀನು ಎದ್ದಿರೋದು? ಹೊಸ ಸೊಸೆ ಎದ್ದಿಲ್ಲ ನೀನು?
ಅಜ್ಜಿ ಬಿಡಜ್ಜಿ, ಪಾಪ ಇನ್ನೂ ನಿನ್ನೆ ಇನ್ನೂ ಮದುವೆಯಾಗಿ ಬಂದಿದ್ದಾಳೆ ಮನೆಗೆ. ಇಷ್ಟು ಇವತ್ತಿನ ಯಾಕೆ ಅವಳು ಬೇಗ ಎದ್ದಾಳ್ಸೋದು? ಬಿಡಜ್ಜಿ, ರೆಸ್ಟ್ ಮಾಡಿ ಪಾಪ, ಮದುವೆಗೆಲ್ಲ ನಾ ಸಾಕಾಗೈತೆ.
ಏ ಸುಜಾ, ನೀನಿನ್ನೂ ಈಗ ಎದ್ದು ಫ್ರೆಶ್ ಅಪ್ ಆಗ್ತಿದ್ಯಾನು? ಅಜ್ಜಿ ಕೋಪ ಮಾಡ್ಕೊಂತಾರೆ, ಅದಕ್ಕೆ ಅಲ್ಲೇ ಎದ್ದು ಅಜ್ಜಿಗೆ ಕಾಫಿ ಕೊಟ್ಟಿದ್ದಾರೆ. ಬೇಗ ಹೋಗು, ನೀನು ಏನಾದರೂ ಮಾಡ್ಕೊಡು, ಇಲ್ಲಾಂದರೆ ಅವರು ಕೋಪ ಮಾಡ್ಕೊಂತಾರೆ.
ಅಲ್ಲ ಸಂಜು, ಇಷ್ಟು ಬೇಗ ಎದ್ದಾಳ್ಬೇಕಾ? ಯಾಕೆ ನಾನು ನಮ್ಮ ಮನೇಲೆಲ್ಲ ಏಳು ಗಂಟೆಗೆ ಎದ್ದಾಳ್ತಿದ್ದಪ್ಪ, ಇಷ್ಟು ಬೇಗ ಎದ್ದಾಳ್ತಿಲ್ಲ. ಇಷ್ಟು ಬೇಗ ಎದ್ದು ಏನು ಮಾಡ್ಬೇಕು ಹೇಳು?
ಅದು ನಿಮ್ಮನೆ ಸಂಪ್ರದಾಯ, ಇದು ನಮ್ಮನೆ ಸಂಪ್ರದಾಯ. ನಮ್ಮನೆಗೆ ನಮ್ಮ ಅಜ್ಜಿ ಹೇಳ್ದಂಗೆ ನಡಿಬೇಕು. ನಮ್ಮ ಅಜ್ಜಿಗೆ ಐದು ಗಂಟೆ ಮುಂಚೆಗಿಂದ ಹೆಣ್ಮಕ್ಳು ಎಲ್ಲರೂ ಎದ್ದು ಅವ್ರ ಕೆಲಸ ಅವ್ರು ಮಾಡ್ಕೊಬೇಕು. ಇವತ್ತು ಮೇ ಬಿ ನಿನ್ಗೂ ಏನು ಕೆಲಸ ನಮ್ಮ ಮನೆಗೆ ಅಂತ ಹೇಳ್ತಾರೆ. ಬೇಗ ಬಾ ರೆಡಿಯಾಗಿ.
ಅಲ್ಲ ಸಂಜು, ನಾವ್ಯಾಕೆ ಇಷ್ಟು ಬೇಗ ಎದ್ದಾಳ್ಬೇಕು ಅಂತ? ನಿಮ್ಮ ಮನೆ ಕೆಲಸದವರೆಲ್ಲ ಇದ್ದಾರೆ ಅಂದ್ರಲ್ವ, ಅವ್ರು ಮಾಡ್ಕೊಂತಾರೆ ಬಿಡು. ನಾವ್ಯಾಕೆ ಅಷ್ಟು ಬೇಗ ಎದ್ದಾಳ್ಬೇಕು ಹೇಳು? ಚಳಿ ಬೇರೆ ಇವಾಗ.
ನೋಡು ಸುಜಾ, ಈ ಥರ ಹೇಳ್ತೀನಿ ಅಂತ ನೀನು ಬೇಜಾರು ಮಾಡ್ಕೊಂಬೇಡ ಪ್ಲೀಸ್. ನನಗೆ ನಿನ್ನ ಹತ್ರ ವಾದ ಮಾಡೋಕ್ಕೆ ಟೈಮ್ ಇಲ್ಲ. ನಮ್ಮ ಅಜ್ಜಿ ಕರೆಯೋಕ್ಕಿಂತ ಮುಂಚೆಗೆ ನಾವು ಅದು ಮಸ್ಟ್ ಆ್ಯಂಡ್ should ಹಾಲಲ್ಲಿ ಇರಬೇಕು. ನಿನಗೆ ಎಲ್ಲ ಪ್ರಶ್ನೆಗಳಿಗೂ ನಮ್ಮ ಅಜ್ಜಿ ಉತ್ತರ ಕೊಡ್ತಾರೆ, ಬಂದ್ಬಿಡು.
ಅಲ್ಲ, ಈ ಸಂಜು ಯಾಕೆ ಈ ಥರ ಬಿಹೇವ್ ಮಾಡ್ತಿದ್ದಾನೆ? ಮದುವೆಗಿಂತ ಮುಂಚೆಗೆ ಸುಜಾ ಹಂಗೆ ಸುಜಾ ಹಿಂಗೆ ಅಂತ ಎಲ್ಲ ಹೇಳ್ತಾ ಇದ್ದ. ಈಗ ನೋಡಿದ್ರೆ ನನ್ನ ಮೇಲೆ ಪ್ರೀತಿ ಇಲ್ವೇನೋ ಅಂತ ಮಾತಾಡ್ತಾನೆ. ಮದುವೆಯಾಗಿ ಒಂದಿನಕ್ಕೆ ಎಷ್ಟು ಈ ಥರ ಬಿಹೇವ್ ಮಾಡ್ತಾನಪ್ಪ, ಮುಂದೆ ನನ್ನ ಫ್ಯೂಚರ್ ಹೇಗಿರುತ್ತೆ ಏನೋ ನನಗೆ ಗೊತ್ತಿಲ್ಲ.
ಹಾಂ ಸುಜಾ.
ಹಾಂ ಹೇಳಿ ಸಂಜು.
ಆಮೇಲೆ ನೋಡು, ಅಜ್ಜಿ ಎದುರಿಗೆಲ್ಲ ಸಂಜು ಸಂಜು ಅಂದ್ಬೇಡ. ಅಜ್ಜಿಗೆ ಏಕೋಚಂದಾಗೆ ಗಂಡನ ಹೆಂಡತಿ ಮಾತಾಡ್ಸೋದು ಇಷ್ಟ ಆಗಲ್ಲ. ನಮ್ಮ ಅಜ್ಜಿ ಎಲ್ಲ ಹಳೆ ಫ್ಯಾಷನ್ ಥರ, ಆಯಿತಾ? ಅರ್ಥ ಮಾಡ್ಕೊ.
ಓ ಮೈ ಗಾಡ್, ಈ ಮನೇಲಿ ಅದಕ್ಕೂ ಸ್ವಾತಂತ್ರ್ಯ ಇಲ್ವಾ? ಅವ್ರು ಹೇಳ್ದಂಗೆ ಮಾತಾಡ್ಸ್ಬೇಕಾ? ನಮಗೆ ಯಾಕೂ ಪ್ರೈವೇಸಿನೇ ಇಲ್ವಾ? ನೋಡೋಣ ಹೇಗಿರುತ್ತೋ ಏನೋ. ಹೋಗೋಣ ಬೇಗ ರೆಡಿಯಾಗಿ.
ಹ್ಞೂ ಹ್ಞೂ ಏನಮ್ಮ ಹೊಸ ಸೊಸೆ, ನೀನು ಇಷ್ಟು ಲೇಟಾಗಿ ಎದ್ಬಿಟ್ರೆ ಹೆಂಗ್ ಕತೆ?
ಕ್ಷಮಿಸಿ ಅಜ್ಜಿ, ಲೇಟ್ ಆಯಿತು.
ಯಾಕೆ ನಿಮ್ಮ ಅಪ್ಪ ಅಮ್ಮನ ಮನೆಗೆ ಬೇಗ ಎದ್ದಾಡ್ತಿಲ್ವಾ ನೀನು? ಎಂಟು ಗಂಟೆ ತನಕ ಮನೆ ಕಂತಿದ್ದ?
ಹಂಗಲ್ಲ ಅಜ್ಜಿ, ನಾನು ಎಂದೂ ನಮ್ಮ ಅಪ್ಪ ಅಮ್ಮ ಇಷ್ಟು ಬೇಗ ನಾನು ಎದ್ದೇಳಿಸ್ತಿರ್ಲಿಲ್ಲ. ನಾನು ಏಳು ಗಂಟೆಗೆ ಎದ್ಬಿಟ್ಟು ನನ್ನ ಕೆಲಸ ನಾನು ಮಾಡ್ಕೊತಾ ಇದ್ದೆ ಅಷ್ಟೇ ಅಜ್ಜಿ. ಗೊತ್ತಾಗಲಿಲ್ಲ, ಸಾರಿ ಅಜ್ಜಿ. ನೀನು ನಾಳೆಯಿಂದ ಬೇಗ ಎದ್ದೇಳ್ತೇನೆ.
ಹ್ಞೂ ಸರಿ ಸರಿ ಆಯಿತು, ನೀನು ಬೇಗ ಎದ್ದೇಳಬೇಕು. ದಿನ ಇದನ್ನೇ ಕಾರಣಗಳು ಹೇಳ್ಕೊಂಡ್ರೆ ನನ್ನ ಹತ್ರ ನಡೆಯಲ್ಲ. ನಾನು ಯಾರು ಗೊತ್ತಲ್ಲ, ಭದ್ರಮ್ಮ ಅಜ್ಜಿ.
ಅಕ್ಕ, ಯಾಕೆ ಈ ಅಜ್ಜಿ ಹಿಂಗಾಡ್ತಾಳೆ ಬೆಳಬೆಳಗ್ಗೆ? ಏಯ್ ಶ್, ಕೇಳಿಸ್ಕೊಂಡ್ರೆ ಏನಿಲ್ಲ, ಗ್ರಾಚಾರ ಬಿಡಿಸ್ಬಿಡುತ್ತೆ. ಸುಮ್ಮನೆ ಅವಜ್ಜಿ ಹಂಗೇನ, ನಿನಗೆ ಹೋಗ್ತಾ ಹೋಗ್ತಾ ಎಲ್ಲ ಗೊತ್ತಾಗುತ್ತೆ. ಸರಿ ಅಕ್ಕ.
ಏನದು ನಿಮ್ಮಿಬ್ರದ್ದು ಗುಸ್ಗುಸು ಪಿಸ್ಪಿಸು?
ಏನಿಲ್ಲ ಅಜ್ಜಿ, ಅವಳೇನೋ ಕೇಳಿದ್ಲು, ಅದಕ್ಕೆ ಹೇಳ್ದೆ ಅಷ್ಟೇ.
ಏನಾದರೂ ಕೇಳೋದು ಹೇಳೋದಿದ್ರೆ ನನ್ನ ಕೇಳು, ಅವ್ಳಿಗೇನು ಗೊತ್ತು? ನಾನು ಹಿರಿಯಳು ಇಲ್ಲಿದ್ದೀನಿ. ನೀನು ಏನೇ ಮಾಡಂಗಿದ್ರು ಏನೇ ತಗೊಳಂಗಿದ್ರು ಎಲ್ಲ ಪ್ರತಿಯೊಂದು ನನ್ನ ಕೇಳಿ, ನಾನು ಆಜ್ಞೆ ಇಲ್ದಲೆ ನೀನೇನು ಮುಟ್ಕೊಡ್ದು, ಅರ್ಥ?
ಹ್ಞೂ ಸರಿ ಅಜ್ಜಿ, ಆಯಿತು.
ಎಲ್ಲಿ ಭೂಮಿ ಕೈನೇ ಎದ್ದಿಲ್ವ? ಅವಳೆಲ್ಲಿ ಕಾಣಿಸ್ತಾ ಇಲ್ಲ.
ಅಜ್ಜಿ, ಭೂಮಿಗೂ ಯಾಕ ಮೈಗೆ ಹುಷಾರಿಲ್ಲ ಅಜ್ಜಿ, ಮಲಗಿದಾಳೆ.
ಯಾಕೆ ಏನು ರೋಗ ಬಂತ ಅವಳಿಗೆ? ನಾನೇನು ಚೆನ್ನಾಗಿದ್ಲು?
ಹ್ಞೂ ಅಜ್ಜಿ, ಪಾಪ ಮದುವೆಗೆಲ್ಲ ನಾವು ಓಡಾಡಿ ಜಾಸ್ತಿ ಕೆಲಸ ಇತ್ತಲ್ವ, ಅದಕ್ಕೆ ನಾ ಮೈಕೈ ನೋವು ಅಂತ ಮಲಗಿದ್ದಾಳೆ ಅಜ್ಜಿ. ಬಿಡಿ ಅಜ್ಜಿ, ಹೋಗ್ಲಿ. ಅದೇನು ಹೇಳಜ್ಜಿ, ನಾನೆಲ್ಲ ಕೆಲಸ ಮಾಡ್ತೀನಿ.
ಅಬ್ಬಬ್ಬ, ಇವಳೊಬ್ಳು ಬಂದ್ಬಿಟ್ಟು ನಾನು ದೊಡ್ಡವಳು ಅಂತಾನ, ಎಲ್ಲ ನಾನೇ ಮಾಡ್ತೀನಿ ಎಲ್ಲ ನಾನೇ ಮಾಡ್ತೀನಿ ಅಂತಾನ. ಯಾವಳನ್ನು ಭಯಂಗಿಲ್ಲ, ಇವಳನ್ನು ಭಯಂಗಿಲ್ಲ, ನಾಳೆ ಮೂಗ್ ತುರ್ಸ್ಕೊಂಡ್ ಬಂದ್ಬಿಡ್ತಾಳೆ.
ಅಲ್ಲ ಅದು ಅಜ್ಜಿ, ನಾನು ಹಂಗೆ ಹೇಳಲಿಲ್ಲ, ಎಲ್ಲ ನಾನೇ ಮಾಡ್ತೀನಿ ಅಂತ. ಹೋಗ್ಲಿ ಬಿಡಜ್ಜಿ, ಇವತ್ತೊಂದು ದಿನ ಅಂತ ಹೇಳ್ದೆ ಅಷ್ಟೇ.
ನಿಮ್ಮಲ್ಲಿ ನೀನು ಬಾರಿ ಹತ್ರಕ್ಕೆ ಎಲ್ಲರಿಗೂ ಸೇರಿಸಿ ನಾನು ಮಾತು ಹೇಳ್ಬೇಕು ಅಂತ ಕರೆದಿದ್ದಿಲ್ಲ. ಅವಳು ಬಂದಿದ್ರೆ ಚೆನ್ನಾಗಿರೋದು. ನೀನು ಅಜ್ಜಿಗೆ ಹೇಳ್ತಂತ ಹೋಗಿ ಅವಳಿಗೆ ಹೇಳ್ಬೇಕು. ಹೇಳ್ರಿ ದೊಡ್ಡಮ್ಮರೇ. ಏನಿಲ್ಲ, ನಾನು ಇವತ್ತಿಂದ ಎಲ್ಲರಿಗೂ ನಾನು ಕೆಲಸ ವಹಿಸ್ತೀನಿ, ಅದನ್ನ ಅವ್ರವರೇ ಮಾಡಬೇಕು. ನಾನು ಲೇಟಾಗಿದ್ದೆ, ನಾನು ನೀನು ಲೇಟಾಗಿದ್ದೆ, ನಿನ್ನ ಬದಲು ನಾನು ಮಾಡ್ತೀನಿ ಅವಳು ಮಾಡ್ತಾಳೆ ಅನ್ನೋದೆಲ್ಲ ಬಿಟ್ಬಿಡ್ಬೇಕು ಇನ್ಮೇಲೆ.
ಸರಿ ಅಜ್ಜಿ, ಆಯಿತು ಹೇಳಿ.
ಅನಿತಾ, ಅಡುಗೆ ಮನೆ ಪೂರಾ ಕೆಲಸ ನಿನ್ಗೇನ. ನಿನ್ ಜೊತೆಗೆ ಸಹಾಯಕ್ಕೆ ಅಂತ ಮಲ್ಲಿನೂ ಕಳಿಸ್ತೀನಿ. ಆ ಮಲ್ಲಿ ಎಲ್ಲ ಓಡಾಡ್ಕೊಂಡು ಕೆಲಸ ಮಾಡ್ಕೊಡ್ಬೇಕು.
ಸರಿ ಅಜ್ಜಿ, ಆಯಿತು.
ಇನ್ನು ಭೂಮಿಕೊಂದು ಸುಜಾತಂದನು ಹೊರಗಡೆ ಕೆಲಸ ಎಲ್ಲ ಹೊರಗೆ ಬೇಗ ಎದ್ದು ಕಸ ಗುಡಿಸಿ ಬಾಗಿಲು ಬಳ್ದು ರಂಗೋಲಿ ಬಿಡಬೇಕು.
ಅಜ್ಜಿ, ನಂಗೆ ರಂಗೋಲಿ ಬಿಡೋಕೆ ಬರಲ್ಲ ಅಜ್ಜಿ.
ನಿನ್ ಜೊತೆಗೆ ಭೂಮಿಕಾನ ಇರ್ತಾಳೆ, ಹೇಳ್ಕೊಡ್ತಾಳೆ. ಅದೇನೋ ಉಂಟು ಕಲಿಬೇಕಾಗಿಲ್ಲ, ಕಣ್ಣು ನೋಡಿ ಕೈಯ ಮಾಡೋದು ಬಿಡು, ಅದೇನು ದೊಡ್ಡ ವಿಷಯ ಅಲ್ಲ. ನಿಂಗೆಲ್ಲ ಭೂಮಿ ಕೇಳ್ಕೊಡ್ತಾಳೆ. ನೋಡಿ ಸುಜಾತ, ಇನ್ನೊಂದು ವಿಷಯ ಹೇಳ್ತೀನಿ. ನಮ್ದು ದೊಡ್ಡ ಕುಟುಂಬ. ನಿಮ್ಮ ಮನೆಗೆ ನಾ ಮೂವರು ನಾಲ್ವರು ಇಲ್ಲ. ನಮ್ಮ ಮನೆಗೆ ಎಲ್ಲ ಒಂದು ಹತ್ತನ್ನ ಜನ ಇದ್ದೀವಿ, ಮಕ್ಕಳು ಪಕ್ಕಳು ಎಲ್ಲ ಸೇರಿಸಿ. ನಮ್ದು ಕೂಡು ಕುಟುಂಬ. ಎಲ್ಲರ ಜೊತೆಗೂ ಅಚ್ಚುಕಟ್ಟಾಗಿ ಹೊಂದ್ಕೊಂಡು ಹೋಗ್ಬೇಕು. ಎಲ್ಲರೂ ಎದ್ದಂಗೆ ಕೆಲಸ ಮಾಡ್ತಾರೆ ಮಾಡಬೇಕು. ನನಗೆ ಇವತ್ತು ಎದ್ದೇಳಕ್ಕಾಗಲಿಲ್ಲ ಅಂತ ಎಲ್ಲ ನನಗೆ ಕಾರಣಗಳು ಹೇಳ್ಬಾರ್ದು. ನಾನು ತುಂಬ ಸ್ಟ್ರಿಕ್ಟು, ಅರ್ಥಾತೆ? ಆಮೇಲೆ ಅನಿವಾರ್ಯ ಬಂದ್ರೆ ಹೊಲಕ್ಕೆ ಹೋಗಿ ಬದುಕು ಮಾಡಬೇಕು. ಆಮೇಲೆ ಹಾಲನ್ನು ಕರಿಬೇಕು, ಎಮ್ಮೆ ಸಗಣಿನೂ ಬಾರಿಸಬೇಕು, ಸೀಮೆ ನಾಲ್ಕು ಹಾಲು ಕರಿಬೇಕು, ಇವೆಲ್ಲ ಮಾಡ್ಬೇಕಮ್ಮ. ನಾನು ಬರ್ತೀನಿ ಅಷ್ಟೊತ್ತಿಗೆ ತಿಂಡಿ ಎಲ್ಲ ರೆಡಿ ಮಾಡಿ ಮಕ್ಕಳನ್ನೆಲ್ಲ ಸ್ಕೂಲ್ಗೆ ಹೊಳ್ಸಿರಿ. ಹೊಳ್ಸಿ ವ್ಯಾನ್ ಬರ್ತೈತೆ, ಬಿಟ್ಟು ಬರ್ರಿ.
ಅಜ್ಜಿ, ನಿನ್ ಬರೀ ನಮಗೆ ಕೆಲಸಗಳನ್ನೆಲ್ಲ ವಹಿಸಿರೆ, ನಿಮ್ಮ ಮನೆ ಗಂಡಸ್ರಿಗೆ ಏನೋ ಕೆಲಸನೇ ಹೇಳಿಲ್ಲ ನೀನು. ಅಯ್ಯೋ ನಿನ್ನ, ಸುಮ್ಮನಿರೇ, ಆ ಅಜ್ಜಿ ಎದುರಿಗೆ ಹಂಗೆ ಮಾತಾಡ್ಬೇಡ. ಆ ಅಜ್ಜಿ ಮೊದಲೇ ಭದ್ರಕಾಳಿ ಆಡ್ದಂಗೆ ಆಡುತ್ತೆ. ಸುಮ್ಮನಿರು.
ಅಯ್ಯೋ ನಿನ್ನ, ಹಾ ಈಗ ಎರಡು ಮೂರು ವರ್ಷದಿಂದ ಮದುವೆಯಾಗಿ ಬಂದಿರೋರು ಒಂದು ಮಾತಾಡಿಲ್ಲ ನನ್ನ ಎದುರಿಗೆ. ನೀನು ಇನ್ನು ನೆನ್ನೆ ನಮ್ಮ ಮನೆಗೆ ಬಂದಿದ್ಯಾ, ಆನೇನ ಈ ಮನೆ ಗಂಡು ಮಕ್ಕಳಿಗೆ ಕೆಲಸ ಹೇಳಲ್ಲ ಅಂತ ಎದುರಿಗೆ ಮಾತಾಡ್ತೀಯ. ಎಷ್ಟು ಹೇಳ್ಬೇಕು? ನೀನೇನು ಆಸಾತಿದ್ದಾಳೆ, ನೀನು ಕಮ್ಮಿ ಅಲ್ಲ ನೀನು. ನಾನು ಇನ್ನೇನು ಅನ್ಕೊಂಡಿದ್ದೆ ಬಿಡು. ಅಬ್ಬಬ್ಬಬ್ಬ.
ಹುಷ್ ಅಪ್ಪ, ಅಕ್ಕ ಏನಕ್ಕ ಈ ಅಜ್ಜಿ ಇಷ್ಟೊಂದು ಲಿಸ್ಟ್ ಹೇಳೋಗ್ಬಿಟ್ರು. ಇದನ್ನೆಲ್ಲ ಹೆಂಗೆ ಮಾಡೋದು ಹೇಳು? ಒಂದು ಕ್ಷಣನೂ ಪುರ್ಸತ್ತಿರಲ್ಲ ಈ ಮನೆಗೆ ಅನ್ಸುತ್ತೆ. ಯಪ್ಪ, ಹೆಂಗೆ ಮಾಡೋದು?
ಅಕ್ಕರೆ, ನೀವು ಹೆದರ್ಕೊಂಬೇಡ್ರಿ, ನಾನು ಎಲ್ಲ ಮಾಡ್ಕೊಡ್ತೀನಿ, ಸುಮ್ಮನಿರಿ. ನಿಮಗೆ ಏನೇ ಬೇಕಾದ್ರೂ ನನಗೆ ಕೇಳಿ, ನಾನು ಸಹಾಯ ಮಾಡ್ತೀನಿ ನಿಮಗೆ.
ಅಯ್ಯೋ ಮಲ್ಲಿ, ಆ ಮುದುಕಿ ಯಾರ ತಾವು ಏನೋ ಸಹಾಯ ತಾಣೋಂಗಿಲ್ಲ, ಅವ್ರ ಕೆಲಸ ಅವರೇ ಮಾಡ್ಕೊಬೇಕು ಅಂತ ಬೇರೆ ಕಂಡೀಷನ್ ಹಾಕೋಗಿದ್ದಾರಲ್ಲೇ.
ಸುಜಾತ, ನಿಂಗೆ ಇನ್ನೊಂದು ಹೇಳೋದು ಮತ್ತೆ ನೋಡು. ನೀನು ಎದ್ದಾಳ್ತಿದ್ದಂಗೆನ ಈಗ ಹಿಂಗೆ ಕುದುರೆ ಜುಟ್ಟು ಬಿಟ್ಕೊಂಡ್ ಬರ್ಬೇಡ. ನೆಟ್ಟಿಗೆ ಕೂದಲ ಮ್ಯಾಕ್ ಕಟ್ಕೊಂಡು ಇಲ್ಲ ಜಡೆ ಅನ್ಕೊಂಡು ಬರಬೇಕು. ಹಣೆ ತುಂಬ ಕುಂಕುಮ ಇಕ್ಕೊಬೇಕು, ಕೈ ತುಂಬ ಬಳೆ ಹಾಕಬೇಕು. ಇವು ನೀನು ಪಾಲಿಸಲೇಬೇಕು.
ಹ್ಞೂ ಸರಿ ಆತು ಹೇಳಜ್ಜಿ. ಅಕ್ಕ, ನಾನು ಏನಕ್ಕ ಈ ಮನೆಗೆ ಹೆಂಗೆ ಆಳು ಕಾಳು ಮಸ್ತಾಗಿರ್ತಾರೆ, ಏನು ಕೆಲಸ ಇರಲ್ಲ, ಆರಾಮಾಗಿರ್ಬೋದು ಅಂತ ನಾನು ಎಷ್ಟು ಆಸೆಗಿದ್ನಲ್ಲ ಅಕ್ಕ. ಈ ಅಜ್ಜಿ ನೋಡಿದ್ರೆ ಎಲ್ಲ ನಾವೇ ಮಾಡಬೇಕು ಅಂತ ಹೇಳುತ್ತೆ. ಅರೆ ಈ ಅಜ್ಜಿ ಯಾಕೆ ಗಂಡು ಮಕ್ಳು ಮತ್ತೆ ಕೆಲಸ ಹೇಳಲ್ವಲ್ಲ, ಅದೇನಿರ್ಬೋದು? ಅಯ್ಯೋ ಸುಜಾತ, ಈ ಅಜ್ಜಿಗೆ ಗಂಡು ಮಕ್ಕಳು ಅಂದರೆ ಸಖತ್ ಪ್ರೀತಿ ಕಣೆ. ಅದು ಮೊಮ್ಮಕ್ಳು ಕಂಡ್ರಿದ್ದು ಮಕ್ಕಳಿಗಿಂತ ಮೊಮ್ಮಕ್ಳ ಮೇಲೆ ಪ್ರೀತಿ ಜಾಸ್ತಿ. ಮೊಮ್ಮಕ್ಳ ಕೈಲಿ ಒಂದು ಕೆಲಸ ಮಾಡ್ಸಲ್ಲ ಗೊತ್ತಾ, ಮೊಮ್ಮಕ್ಳನ್ನ ಬೈಯಂಗಿಲ್ಲ, ಆಮೇಲೆ ಅವನು ಇವನು ಅಂತ ಮಾತಾಡ್ಸಂಗಿಲ್ಲ. ನೀನು ಅಷ್ಟೆಲ್ಲನ ಕಂಡೀಷನಾಗಿರಮ್ಮ, ಇಲ್ಲಾಂದ್ರೆ ಅಜ್ಜಿ ಭದ್ರಕಾಳಿ ಆಗ್ಬಿಡ್ತೈತಿ. ಬರೀ ಭದ್ರಮ್ಮ ಅಜ್ಜಿ ಅಲ್ಲ ಅದು, ಭದ್ರಕಾಳಿ ಅಜ್ಜಿ. ಹ್ಞೂ ಸರಿ ಅಕ್ಕ, ಆಯಿತು. ಯಪ್ಪ, ಈ ಮನೆಗಂತೂ ಇರೋಕ್ಕಾಗಲ್ಲ. ಈ ಅಜ್ಜಿ ತಾಗಿ ಇವರೆಲ್ಲ ಹೆಂಗಿದ್ರು ಏನೋ. ನನ್ನ ಗಂಡಂತೂ ಎಷ್ಟೋ ದಿನ ಬೆಂಗಳೂರಿಗೆ ಕರ್ಕೊಂಡು ಹೋಗ್ತಾರಪ್ಪ. ಹೋದ್ರೆ ಅಲ್ಲಿ ಹೆಂಗೋ ನೆಮ್ಮದಿಯಾಗಿರ್ಬೋದು, ಈ ಅಜ್ಜಿ ಕಾಟಿರಲ್ಲ. ಏಳು ಗಂಟೆ ತನಕ ಮನಿಕೊಂಬೋದು, ಎದ್ದು ತಿಂಡಿ ಮಾಡಿ ನನ್ನ ಗಂಡನ ಆಫೀಸಿಗೆ ಕಳಿಸಿ ಹೆಂಗೋ ನಾನು ಆರಾಮ ಮನೆಗಿರ್ಬೋದು. ಈ ಅಜ್ಜಿ ಸವಾಸನೆ ಬೇಡ, ರಂಗನ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡಿದ್ರಲ್ಲ, ನಿಮ್ಮ ಮನೆಗೂ ಇದೇ ಥರ ಅಜ್ಜಿ ಇದ್ದರೆ ಕಮೆಂಟ್ ಮಾಡಿ. ಮತ್ತು ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಈ ವಿಡಿಯೋನ ಫುಲ್ ವಾಚ್ ಮಾಡಿ ಮತ್ತು ಶೇರ್ ಮಾಡಿ ಫ್ರೆಂಡ್ಸ್. ಇದೇ ಥರದ ಮತ್ತಷ್ಟು ವಿಡಿಯೋಗಾಗಿ ನನ್ನ ಚಾನಲ್ಗೆ subscribe ಮಾಡಿ ಪ್ಲೀಸ್.